ನಾವಿಲ್ಲಿ ಟ್ಯಾಕ್ಸ್ ಕಟ್ಟೋದು ನಮ್ಮಪ್ಪಂದಿದು, ನಿಮ್ದಲ್ಲ. ನಿಮಗ್ ಕೂಲಿ ಕೊಟ್ಟೋದು ನಾವು ನೋಡ್ಕೊಳ್ಳಿ ಅಂತ ನಿಮ್ ಕಂಪನಿಯವ್ರಿಗೆ ಕೂಲಿ.
ಯಾರ್ಗ? ನೀವು ಕೂಲಿ ಕೊಡ್ತಾ ಇದ್ದ? ನೀವು ಹೋಗ್ಲಿಲ್ಲ.
ಇಂತರ ಆಂಧ್ರನ ಬಂದಿರಲಿ, ನಾನು ಇಂತರ ನಾನು ಇಂತರ ಆಂಧ್ರನ ಬಂದಿರಲಿ.
ಎಲ್ಲಿಂದನ ಬರ್ರಿ, ಎಲ್ಲಿಂದನ ಬರ್ರಿ, ಎಲ್ಲಿಂದನ ಬರ್ರಿ.
ನಾವು ಕರ್ನಾಟಕ, ಅರ್ಥ ಆಯ್ತನಾ?
Okay okay you get out my place, you get out my place, you get out my place.
Get out from here, get out from here, get out from here, get out from here. Who are you? ಕರಿಯಾ ಪೊಲೀಸ್ ಗಾಡಿ ತಗದಿದ್ರೆ ತಗದಿರ್ಲಿ.
ನೀವು ಕಲಿಸ್ತೀನಿ, ಕರೆಸ್ತೀನಿ, ಕರೆಸ್ ಯಾರಿಗೆ ಏನು ಬರಿಬಾರ್ಕನ್ ಲೆಟರ್ ಕೊಡೋದಿಲ್ಲ.
ಶೂಟ್ ಮಾಡ್ಬಾರ್ದು, ಲೆಟರ್ ಕೊಡು ನನಗೆ. ರೈಟ್ ಹೇಳು.
ನಿಮ್ ಮೇಲೆ ಬರ್ತಾ ಇದ್ದೀನಿ.
ಹೋಗಲ್ಲ ನಾನು. ಏನ್ ಮಾಡ್ತೀಯ?
ಯಾಕೆ ಮೇಲೆ ನಿಜಾರ?
ಹೋಗಲ್ಲ ನಾನು, ಹೋಗಲ್ಲ, ಹೋಗಲ್ಲ ನಾನು, ಹೋಗಲ್ಲ ನಾನು.
ನಮಸ್ಕಾರ ಕರ್ನಾಟಕ. ಇಪ್ಪತ್ನಾಲ್ಕು ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಮಂಗಳವಾರ ದರ್ಶನ್ ಬಿಡುಗಡೆಗೆ ಫ್ರೀಡಂ ಪಾರ್ಕ್ ಅಲ್ಲಿ ಧರಣಿ. ಧರಣಿ ಡೇಟ್ ಫಿಕ್ಸ್ ಮಾಡಿ ಹೇಳ್ದೆ. ದೊಡ್ಡ ದೊಡ್ಡವರೆಲ್ಲ ಸ್ಕೋಪ್ ಕೊಡ್ತಾ ಇದ್ದಾರೆ, ಯಾರೋ ಅಡ್ರೆಸ್ ಇಲ್ಲ, ಯಾರೋ ಪಾಪ ಪಾಪ ಅಭಿಮಾನಿಗಳು, ಜನರಲ್ ಅಭಿಮಾನಿಗಳು ಒಂದಷ್ಟು ಜನ ಪಾಪ ಏನೇ ನಮ್ಮ ಕರ್ತವ್ಯ ನಾವು ಮಾಡಿದೀವಿ. ಪರ್ಮಿ we got a permission for a whole day. ಬಂದು ತಾವು ತಮ್ಮ ತಮ್ಮ ಅನಿಸಿಕೆಗಳನ್ನ ಮೈಕ್ ಮುಖಾಂತರ ಹೇಳ್ಬೋದು. ಅಲ್ಲಿ ಕ್ರೌಡ್ ಫಂಡಿಂಗ್ಗೆ ಒಂದು ನಂಬರ್ ಹಾಕಿದ್ದೀನಿ, ಅದು ಮ್ಯಾಂಡೇಟ್ ಅಲ್ಲ. ಏನಂದ್ರೆ ದರ್ಶನ್ ಅಭಿಮಾನಿಗಳಿಗೆ ಅಯ್ಯೋ ನಮ್ಮ ಬಾಸ್ಗೆನ ಕೊಡ್ಬೇಕು, ಆ ಖರ್ಚು ವೆಚ್ಚಕ್ಕೆ ಅಂದ್ರೆ ನೀವು ಅಲ್ಲಿ ಹಾಕಬಹುದು, ಅವಶ್ಯಕತೆನೂ ಇಲ್ಲ.
ಸೋಷಿಯಲ್ ಮೀಡಿಯಾದಲ್ಲಿ ಹವಾ ಸೃಷ್ಟಿ ಮಾಡ್ತಾ ಇರುವಂತಹ ವಕೀಲರಾದಂತಹ ಜಗದೀಶ್ ಕುಮಾರ್ ಅವರು ದರ್ಶನ್ ಅಭಿಮಾನಿಗಳ ದಾರಿಯನ್ನ ತಪ್ಪಿಸಿದ್ರ. ಅವರು ಒಂದು ಪೋಸ್ಟ್ ಮಾಡ್ತಾರೆ, ಒಂದು ವಿಡಿಯೋ ಮಾಡ್ತಾರೆ. ಇತ್ತೀಚೆಗೆ ಸಿಕ್ಕಾಪಟ್ಟೆ ವಿಡಿಯೋಗಳನ್ನ ಮಾಡ್ತಾ ಇದ್ದಾರೆ. ಮಾಜಿ ಮುಖ್ಯಮಂತ್ರಿಗಳ ವಿರುದ್ಧ ಸೆಕ್ಸ್ ಸ್ಕ್ಯಾಂಡಲ್ ಬಗ್ಗೆ ಮಾತಾಡ್ತಾರೆ, ಪಬ್ಲಿಕ್ ಟಿವಿ ರಂಗಣ್ಣನ ಬಗ್ಗೆ ಮಾತಾಡ್ತಾರೆ, ಪೊಲೀಸರ ಜೊತೆ ವಾಗ್ವಾದಕ್ಕೆ ಇಳಿತಾರೆ, ಟೋಲ್ಗೆ ಹೋಗಿ ಒಬ್ಬ ಟೋಲ್ನ ಏನೋ ಮುಖ್ಯಸ್ಥ, ಟೋಲ್ನ ಕಾಂಟ್ರಾಕ್ಟರ್ ದಾರನ ವಿರುದ್ಧ ವಾಗ್ವಾದಕ್ಕೆ ಇಳಿತಾರೆ, ಒಂದು ರೀತಿಯಾಗಿ ಹೊಡೆದಾಟಕ್ಕೆ ನಿಲ್ಲುವಂತಹ ಸನ್ನಿವೇಶಗಳನ್ನು ಸೃಷ್ಟಿ ಮಾಡ್ತಾರೆ. ಇದೇ ಜಗದೀಶ್ ಕುಮಾರ್ ಅವರು ಹಿಂದೆ ರವಿ ಚನ್ನಣ್ಣನವರ ವಿರುದ್ಧ ಸಿಕ್ಕಾಪಟ್ಟೆ ಸುದ್ದಿ ಆದ್ರು, ಕೇಸ್ ಆಯ್ತು, ಎಲ್ಲವೂ ಆಯ್ತು. ಅದಾದ ಮೇಲೆ ಸ್ವಲ್ಪ ದಿನ ಸುಮ್ಮನೆ ಇದ್ರು. ಈಗ ಇತ್ತೀಚೆಗೆ ಮತ್ತೊಮ್ಮೆ ಅವರು ಸುದ್ದಿನಲ್ಲಿ ಇದ್ದಾರೆ. ಸಾಮಾಜಿಕ ಕಳಕಳಿಯ ವಿಚಾರಗಳನ್ನ ಮಾತಾಡ್ತಾ ಇದ್ದಾರೆ. ಒಬ್ಬ ಮಾಜಿ ಮುಖ್ಯಮಂತ್ರಿಯ ಸೆಕ್ಸ್ ಸ್ಕ್ಯಾಂಡಲ್ ಬಗ್ಗೆ ಸುದ್ದಿ ಆಯ್ತು, ಆ ಮಾಜಿ ಮುಖ್ಯಮಂತ್ರಿಗಳು ಸ್ಟೇ ತಂದಿದ್ದಾರೆ ಅಂತಂದಾಗ ಎಲ್ಲ ಒಂದು ಕಡೆ ಹೋಗಿ ಹಾಡ್ತಾ ಇದೆಯಾ? ಪಬ್ಲಿಕ್ ಟಿವಿಯ ರಂಗಣ್ಣನವರ ಬಗ್ಗೆ ಅಷ್ಟಾಸ್ತಿ ಮಾಡಿದ್ದಾರೆ, ಇಷ್ಟಾಸ್ತಿ ಮಾಡಿದ್ದಾರೆ, ನಾನು ಮುಂದೆ ತರ್ತೀನಿ ತರ್ತೀನಿ ಅಂತ ಹೇಳ್ತಾನೆ ಇದ್ದಾರೆ. ನಿನ್ನೆ ಒಬ್ಬ ಪೊಲೀಸ್ ಕಾನ್ಸ್ಟೇಬಲ್ ಅವನ ಜೊತೆಯಲ್ಲಿ ವಾಗ್ವಾದಕ್ಕೆ ಇಳಿದು ಏಕವಚನದಲ್ಲಿ ಮಾತನಾಡಿ ಅವನ ಕ್ಯಾಪ್ ಎಲ್ಲಿ ಅದು ಇದು ಅಂತ ಮಾತನಾಡಿರುವಂತಹ ವಿಡಿಯೋಗಳು ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ಇದರ ಮಧ್ಯೆ ದರ್ಶನ್ ಪರವಾಗಿ ನಿಲ್ತೇನೆ, ದರ್ಶನ್ ಪರವಾಗಿ ಪ್ರತಿಭಟನೆ ಮಾಡ್ತೇನೆ ಅಂತ ಒಂದು ವಿಡಿಯೋ ಮಾಡ ಹಾಕಿ, ಏನ್ ಫ್ರೀಡಂ ಪಾರ್ಕ್ ಅಲ್ಲಿ ನಾನು ಪ್ರತಿಭಟನೆ ಮಾಡ್ತಾ ಇದ್ದೇನೆ, ದರ್ಶನ್ ಅಭಿಮಾನಿಗಳೆಲ್ಲ ಬರಬೇಕು ಅಂತೇಳಿ ಉಪ್ಪಾರಪೇಟೆ ಪೊಲೀಸ್ ಸ್ಟೇಷನ್ಗೆ ಹೋಗಿ ಒಂದು ಏನೋ ಅಕ್ನಾಲಜ್ಮೆಂಟ್ ಕಾಪಿಯನ್ನ ವಿಡಿಯೋ ಮಾಡಿ ಹಾಕಿ, ಇಪ್ಪತ್ನಾಲ್ಕನೇ ತಾರೀಕಿಗೂ ನೀವೆಲ್ಲರೂ ದರ್ಶನ್ ಅಭಿಮಾನಿಗಳು ಫ್ರೀಡಂ ಪಾರ್ಕ್ಗೆ ಬರಬೇಕು ಅಂತೇಳಿ ಒಂದು ವಿಡಿಯೋ ಮೂಲಕ ಹೇಳ್ತಾರೆ.
ಇಪ್ಪತ್ನಾಲ್ಕನೇ ತಾರೀಕು ಫ್ರೀಡಂ ಪಾರ್ಕಲ್ಲಿ ಪೊಲೀಸ್ನವರು ಬರ್ತಾರೆ, ಈ ಕೆಲವು ಯೂಟ್ಯೂಬ್ ಚಾನೆಲ್ಗಳವ್ರು ಬರ್ತಾರೆ. ಆದರೆ ಪ್ರತಿಭಟನೆಗೆ ಜನನೇ ಬರೋದಿಲ್ಲ, ದರ್ಶನ್ ಅಭಿಮಾನಿಗಳು ಬರೋದಿಲ್ಲ. ಅದಕ್ಕೆ ಮುಂಚಿತವಾಗಿ ಇದೇ ಜಗದೀಶ್ ಕುಮಾರ್ ಅವರು ಒಂದು ವಿಡಿಯೋ ಮಾಡ್ತಾರೆ ಒಂದು ದಿವಸದ ಮುಂಚಿತವಾಗಿ, ನಾನು ಫ್ರೀಡಂ ಪಾರ್ಕಲ್ಲಿ ಪರ್ಮಿಷನ್ ತಗೊಂಡ್ಬಿಟ್ಟಿದ್ದೀನಿ, ನೀವು ದರ್ಶನ್ ಅಭಿಮಾನಿಗಳು ಖರ್ಚು ವೆಚ್ಚಗಳನ್ನು ಕೊಡಬೇಕು, ನಾನು ಅದನ್ನು ಮಾಡ್ಲಿಕ್ಕೆ ಆಗೋದಿಲ್ಲ, ದರ್ಶನ್ ಅಭಿಮಾನಿಗಳ ಖರ್ಚು ವೆಚ್ಚಗಳನ್ನು ಕೊಡಬೇಕಾಗುತ್ತೆ, ಹಾಗೆ ಹೀಗೆ ಅಂತೇಳಿ ಒಂದು ವಿಡಿಯೋವನ್ನು ಮಾಡ್ತಾರೆ. ಅಷ್ಟಕ್ಕೂ ಜಗದೀಶ್ ಕುಮಾರ್ ಅವರು ವಕೀಲರಾಗಿದ್ದುಕೊಂಡು ವಿದ್ಯಾವಂತರಾಗಿದ್ದುಕೊಂಡು ಈ ಒಂದು ಪ್ರತಿಭಟನೆ ಮಾಡಬೇಕು ಅಂತಂದ್ರೆ ಅದಕ್ಕೆ ರೂಪುರೇಷೆಗಳು ಬೇಡವಾ, ತಯಾರಿ ಬೇಡವಾ, ಪೂರ್ವಭಾವಿ ಸಭೆಗಳು ಬೇಡವಾ? ಯಾವ ರೀತಿ ಯಾವ ರೀತಿ ಪ್ರತಿಭಟನೆಯನ್ನು ಬೆಳಗ್ಗೆಯಿಂದ ಸಂಜೆವರೆಗೂ ಮಾಡಬೇಕು ಅನ್ನೋದು ಒಂದು ಸ್ಕೆಚ್ ಬೇಡವಾ? ಉಪ್ಪಾರಪೇಟೆ ಸ್ಟೇಷನ್ಗೆ ಹೋಗ್ಬಿಟ್ಟೆ, ನಾನು ಪರ್ಮಿಷನ್ ತಗೊಂಡ್ಬಿಟ್ಟೆ, ಯಾರು ಯಾರು ಬೇಕಾದರೂ ಕೊಡ್ತಾರೆ ಕೊಡ್ತಾರೆ. ಇಲ್ಲಿ ದರ್ಶನ್ ಅಭಿಮಾನಿಗಳು ಗೊಂದಲಕ್ಕೆ ಬಿಟ್ಟರು, ಯಾರು ಪ್ರತಿಭಟನೆ ಉಸ್ತುವಾರಿ ವಹಿಸ್ಕೊಂಡಿದ್ದಾರೆ ಅಂತ ಗೊತ್ತಿಲ್ಲ. ಕೊನೆಯ ಪಕ್ಷ ಒಂದು ಪ್ರತಿಭಟನೆ ಮಾಡಬೇಕಾದ್ರೆ ಹದಿನೈದರಿಂದ ಇಪ್ಪತ್ತು ದಿನಗಳ ಮುಂಚಿತವಾಗಿ ಕೂತ್ಕೊಂಡು ಪ್ಲಾನ್ ಮಾಡಬೇಕು. ದರ್ಶನ್ ಪರವಾಗಿ ನಿಂತ್ಕೋತೀರಿ, ಅವ್ರಿಗೆ ನ್ಯಾಯ ಕೊಡಿಸ್ತೀವಿ ಬನ್ನಿ ಅಂತ ಹೇಳ್ಬಿಟ್ಟು ಸೋಷಿಯಲ್ ಮೀಡಿಯಾದಲ್ಲಿ ನೀವು ವಾಟ್ಸಪ್ಪಲ್ಲಿ ಫೇಸ್ಬುಕ್ಕಲ್ಲಿ ಬಿಟ್ಬಿಟ್ರೆ ಇದು ಸರಿಯಾದ ಕ್ರಮವಾ? ಇದು ದರ್ಶನ್ ಅಭಿಮಾನಿಗಳಲ್ಲಿ ಗೊಂದಲ ಮೂಡ್ತಲ್ಲ. ಇಲ್ಲಿ ಜಗದೀಶ್ ಕುಮಾರ್ ಅವರು ಏನೋ ಮಾಡಕ್ಕೋಗಿ ಮತ್ತೇನೋ ಮಾಡ್ಕೊಂಡ್ರಲ್ಲ ಇವರು. ಅಲ್ಲಿ ಹೇಳ್ತಾರೆ, ಫ್ರೀಡಂ ಪಾರ್ಕ್ ಅಲ್ಲಿ ಬಂದಂತ ಯೂಟ್ಯೂಬ್ ಚಾನೆಲ್ಗಳಿಗೆ ಹೇಳ್ತಾರೆ, ದರ್ಶನ್ ಮಾಡಿದ್ದು ತಪ್ಪು, ವಿಜಯಲಕ್ಷ್ಮಿ ಪರವಾಗಿ ನಾವು ನಿಂತ್ಕೊಳ್ತೀವಿ ಅಂತಾರೆ. ಅವ್ರು ಏನ್ ಹೇಳ್ತಾ ಇದ್ದಾರೆ, ಏನ್ ಮಾಡ್ತಾ ಇದ್ದಾರೆ, ಅವ್ರು ಏನ್ ಪ್ರತಿಭಟನೆ ಮಾಡ್ತಾ ಇದ್ದಾರೆ ಏನು ಅನ್ನೋದು ಒಂದಕ್ಕೂ ಕ್ಲಾರಿಟಿ ಇಲ್ಲ. ಬಹುಶಃ ಸಂಘಟನೆ ಮಾಡೋರಿಗೆ ಗೊತ್ತಿರುತ್ತೆ ಅದು ಯಾವ ರೀತಿ ಮಾಡಬೇಕು ಅಂತೇಳಿ. ಒಂದು ಪ್ರತಿಭಟನೆ ಮಾಡಬೇಕು ಅಂತಂದ್ರೆ ದರ್ಶನ್ ಅಭಿಮಾನಿಗಳು ಬಹಳಷ್ಟು ಜನ ಇದ್ದಾರೆ, ಅವರನ್ನೆಲ್ಲರನ್ನೂ ಕರೆಸಿ ಒಂದು ಪೂರ್ವಭಾವಿ ಸಭೆ ಮಾಡಬೇಕು. ಹತ್ತು ದಿನಗಳ ಮುಂಚಿತವಾಗಿ ಎಲ್ಲ ದರ್ಶನ್ ಅಭಿಮಾನಿಗಳಿಗೆ ಒಂದು ಕರೆ ಕೊಡಬೇಕು, ಈ ರೀತಿ ಪ್ರತಿಭಟನೆ ಮಾಡಬೇಕು ಅಂತಿದ್ದೀವಿ ಫ್ರೀಡಂ ಪಾರ್ಕಲ್ಲಿ, ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಿ, ನೀವೆಲ್ಲರೂ ಸಹ ಇಂಥ ಜಾಗಕ್ಕೆ ಬನ್ನಿ, ಯಾವುದೋ ಒಂದು ಪಬ್ಲಿಕ್ ಪ್ಲೇಸಲ್ಲಿ ಬನ್ನಿ, ಕುತ್ಕೊಂಡು ಮಾತಾಡೋಣ ಅಂತೇಳಿ ಒಂದು ನೂರು ಐನೂರು ಜನ ನಾವು ಕೂರಿಸ್ಕೊಂಡು ಮಾತನಾಡಿ ಯಾವ ರೀತಿ ನಾವು ಪ್ರತಿಭಟನೆ ಮಾಡಬೇಕು, ಯಾವ್ಯಾವ ವಿಚಾರಗಳನ್ನು ಎತ್ತಬೇಕು ಏನು ಅನ್ನೋದ್ರ ಬಗ್ಗೆ ಒಂದು ವಿಸ್ತಾರವಾಗಿ ಅಭಿಪ್ರಾಯಗಳನ್ನು ಸಂಗ್ರಹಣ ಮಾಡಿ ಒಂದು ಪುಸ್ತಕದಲ್ಲೆಲ್ಲ ಟಿಕ್ ಮಾಡಿಕೊಂಡು ಅದಕ್ಕೆ ಯಾವ ರೀತಿ ರೂಪುರೇಷ ಮಾಡಬೇಕು, ಎಷ್ಟು ಮೈಕ್ಗಳನ್ನು ತರಿಸ್ಬೇಕು, ಸೌಂಡ್ ಸ್ಪೀಕರ್ ಎಷ್ಟು ಹಾಕಿಸ್ಬೇಕು, ಬ್ಯಾನರ್ ಯಾವ ರೀತಿ ಹಾಕಬೇಕು, ಶಾಮಿಯಾನ ಯಾವ ರೀತಿ ಇರಬೇಕು, ಯಾರ್ಯಾರು ಮಾತಾಡಬೇಕು, ಯಾರ್ಯಾರನ್ನ ಕರೆಸ್ಬೇಕು, ಒಂದು ವೇಳೆ ದರ್ಶನ್ ಪರವಾಗಿರುವಂಥ ಚಲನಚಿತ್ರ ನಟರುಗಳನ್ನ ಕರೆಸ್ಬೇಕಾ? ಇವತ್ತು ಬಹಳಷ್ಟು ಜನ ಇದ್ದಾರೆ, ಯಾರೋ ನಮ್ಮ ಪ್ರೇಮ್ ಇರ್ಬೋದು, ರಕ್ಷಿತಾ ಅವರು ಇರ್ಬೋದು, ಸಾಧು ಕೋಕಿಲ ಅವರು ಇರ್ಬೋದು, ಇವರೆಲ್ಲರೂ ಸಹ ರಕ್ಷ ರಚಿತಾ ರಾಮ್ ಇರ್ಬೋದು, ಇವರೆಲ್ಲರೂ ಸಹ ದರ್ಶನ್ ಪರವಾಗಿ ದನಿ ಎತ್ತುತ್ತಾ ಇದ್ದಾರೆ. ಕಿಶೋರ್ ಇರ್ಬೋದು, ಭಾವನಾ ಅವರು ಇರ್ಬೋದು, ಇವರೆಲ್ಲರೂ ದನಿ, ಇವರೆಲ್ಲರನ್ನೂ ನಾವು ಕರೆಸ್ಬೇಕು, ಕರೆಸಿ ಅವರ ಅಭಿಪ್ರಾಯವನ್ನ ಕೇಳಬೇಕು, ಅಭಿಮಾನಿಗಳು ಮಾತನಾಡಬೇಕು, ಬೆಳಿಗ್ಗೆಯಿಂದ ಸಂಜೆವರೆಗೂ ಇದನ್ನು ಮಾಡ್ಕೊಳ್ಬೇಕು. ಇದು ಯಾವ ರೀತಿ ಮಾಡಬೇಕು ಅನ್ನೋ ಒಂದು ರೂಪುರೇಷ ಹತ್ತು ದಿನಗಳ ಮುಂಚಿತವಾಗಿ ತಯಾರಾಗಬೇಕಾಗುತ್ತೆ. ಎಲ್ಲವನ್ನೂ ಮಾಡಿ ಅವತ್ತು ಬಂದಂತಹ ಅಭಿಮಾನಿಗಳಲ್ಲಿ ಪ್ರಮುಖರಿಗೆ ಇಂತಿಂಥ ಜವಾಬ್ದಾರಿ ಕೊಟ್ಟು ಇಂಥ ಜನ ಜನಕ್ಕೆ ಆಹ್ವಾನ ಮಾಡುವಂಥದ್ದು, ಜನರನ್ನು ಕರ್ಕೊಂಡು ಬರೋದಕ್ಕೆ ಒಂದು ಸಮಿತಿ, ಅವರಿಗೆ ಏನು ನೀರಿನ ವ್ಯವಸ್ಥೆಗೆ ಒಂದು ಸಮಿತಿ, ಅವರಿಗೆ ಊಟದ ವ್ಯವಸ್ಥೆಗೆ ಒಂದು ಸಮಿತಿ, ಮಾಧ್ಯಮಗಳಿಗೆ ಯಾವ ರೀತಿ ನಮ್ಮ ಮಾಹಿತಿಯನ್ನು ತಲುಪಿಸ್ಬೇಕು, ಪ್ರೆಸ್ ಪ್ರೆ ಆಹ್ವಾನ ಯಾವ ರೀತಿ ಕೊಡಬೇಕು, ಅವರಿಗೆ ಯಾವ ರೀತಿ ಹೋಗಿ ಮುಟ್ಟಿಸ್ಬೇಕು ಅನ್ನೋದಕ್ಕೆ ಒಂದು ಸಮಿತಿ. ಈ ಎಲ್ಲ ಸಮಿತಿಗಳನ್ನು ಮಾಡಿ ಅಲ್ಲಿ ಕಂಟ್ರೋಲ್ ಮಾಡೋದಕ್ಕೆ, ಟ್ರಾಫಿಕ್ ಕಂಟ್ರೋಲ್ ಮಾಡೋದಕ್ಕೆ ಒಂದು ಸಮಿತಿ, ಎಲ್ಲವನ್ನು ಮಾಡಿದ್ರೆ ಮಾತ್ರ ಎಲ್ಲ ಯಾವುದೇ ಪ್ರತಿಭಟನೆ ಯಶಸ್ವಿ ಆಗುತ್ತೆ. ಇಲ್ಲಿ ಏಕಾಏಕಿ ನಾನು ಬಂದು ನಾನು ಹೇಳ್ಬಿಟ್ಟೆ ನೀವು ಬರಬೇಕು ಅಂತಂದ್ರೆ, ಇವತ್ತು ನಾವು ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತಾ ಇದ್ದೀವಿ, ದರ್ಶನ್ ಅಭಿಮಾನಿಗಳು ಅವ್ರ ಬೇಸರವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಯಾಕಂದ್ರೆ ಒಬ್ಬ ಅಭಿಮಾನಿ ಒಬ್ಬ ಅಭಿಮಾನಿಯಾಗಿ ತನ್ನ ನಟ ವೈಯಕ್ತಿಕವಾಗಿ ಏನಾದರೂ ಮಾಡಿರಲಿ, ಆದರೆ ಅವನು ನನ್ನ ನೆಚ್ಚ ನೆಚ್ಚಿನ ನಟ, ನನ್ನ ನೆಚ್ಚಿನ ನಟ, ಅವನ ನಟನೆಗೆ ನನ್ನ ಅಭಿ ಅಭಿಮಾನಿಯಾಗಿದ್ದೇನೆ, ನನ್ನ ನಟನಿಗೆ ಅನ್ಯಾಯ ಆದರೆ ನಾನು ಸಿಡಿದು ಬೀಳ್ತೇನೆ. ಇದು ಒಬ್ಬ ಅಭಿಮಾನಿ, ನಿಜವಾದಂತಹ ಅಭಿಯ ಅಭಿಮಾನಿ ಮನಸ್ಸಲ್ಲಿರುವಂಥದ್ದು. ಇಲ್ಲಿ ಯಾರ್ದು ತಪ್ಪು ಯಾರ್ದು ಸರಿ ಅಂತ ಹೇಳೋದಕ್ಕಾಗಲ್ಲ. ಆದರೆ ಅಂತಹ ಅಭಿಮಾನಿಗಳನ್ನ ಈ ರೀತಿಯಾಗಿ ಗೊಂದಲಕ್ಕೆ ಈಡು ಮಾಡಿದ್ದು. ಅದಾದ ಮೇಲೆ the freedom ಪಾರ್ಕ್ನಲ್ಲಿ ಯೂಟ್ಯೂಬ್ ಚಾನೆಲ್ಗಳಿಗೆ ಕೊಟ್ಟಂಥ ಹೇಳಿಕೆಗಳನ್ನು ಎಲ್ಲವನ್ನ ಗಮನಿಸ್ತಾ ಇದ್ರೆ ಬಹುಶಃ ಜಗದೀಶ್ ಅವರು ಏನೋ ಮಾಡೋಕ್ಕೋಗಿ ಏನೋ ಮಾಡಿದ್ರ. ಇವತ್ತಿನವರೆಗೂ ಅವರು ಮಾತನಾಡ್ತಾ ಇರುವಂಥದ್ದು ಒಂದಕ್ಕೂ ಸಹ ತಾತ್ವಿಕವಾದಂತಹ ಅಂತ್ಯ ಕೊಡ್ತಾ ಇಲ್ಲ ಅಂತೇಳಿ ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತಾ ಇದ್ದೀವಿ ನಾವು. ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತಾ ಇದ್ದೀವಿ ಯಾತಕ್ಕೆ ಈ ರೀತಿ ಅವರು ಸಾಮಾಜಿಕ ಜಾಲತಾಣದಲ್ಲಿ ಇದಕ್ಕಿದ್ದಂಗೆ ಅವರು ಪ್ರತ್ಯಕ್ಷ ಆಗ್ತಾರೆ, ಇದಕ್ಕಿದ್ದಂಗೆ ಮಾತಾಡ್ತಾರೆ, ಈ ವಿಚಾರಗಳು ಸಹ ಆಗ್ತಾ ಇದೆ. ಒಟ್ಟಲ್ಲಿ ದರ್ಶನ್ ಅಭಿಮಾನಿಗಳಿಗೆ ಗೊಂದಲಕ್ಕೆ ತಳ್ಳಿ ಗೊಂದಲವನ್ನು ಉಂಟು ಮಾಡಿದಂತೂ ಸತ್ಯ. ದರ್ಶನ್ ಅಭಿಮಾನಿಗಳು ಏನು ಪ್ರತಿಭಟನೆಗೆ ಕರೆ ಕೊಟ್ಟರು, ಜನ ಬರಲಿಲ್ಲ. ಇಪ್ಪತ್ತೆರಡನೇ ತಾರೀಕಿಗೆ ಆಗ್ತಾರೆ, ಇಪ್ಪತ್ಮೂರನೇ ತಾರೀಕಿಗೆ ನೀವು ದರ್ಶನ್ ಅಭಿಮಾನಿಗಳ ಅವರಿಗೆ ಹೇಳ್ತಾರೆ ಹಣ ಹಾಕಬೇಕು, ಖರ್ಚು ವೆಚ್ಚ ಮಾಡಬೇಕು ಅಂತಾರೆ. ಇದು ಪ್ರತಿಭಟನೆಯ ರೂಪುರೇಷೆಗಳಲ್ಲ. ಪ್ರತಿಭಟನೆಗೆ ಒಂದು ಕಾರ್ಯಕ್ರಮಕ್ಕೆ ಒಂದು ಯಾವುದೇ ಒಂದು ಮಾಡಬೇಕಾದ್ರೆ ಸರಿಯಾದಂತಹ ಒಂದು ಪ್ಲಾನ್ ಇರಬೇಕು, ಒಂದು ಸ್ಕೆಚ್ ಇರಬೇಕು, ಒಂದು ರೂಪುರೇಷೆ ಇರಬೇಕು. ಆ ರೂಪುರೇಷೆ ಇಲ್ಲದೆ ಇದೆಲ್ಲ ಮಾಡ್ಲಿಕ್ಕೆ ಹೋದ್ರೆ ಈ ರೀತಿಯಾಗಿ ಈ ರೀತಿಯಾಗಿ ಗೊಂದಲಗಳು ಉಂಟಾಗುತ್ತೆ. ಜಗದೀಶ್ ಅವರು ಒಬ್ಬ ಹೋರಾಟಗಾರ, ನಾವು ಕಂಡಂತೆ ರವಿ ಚನ್ನಣ್ಣನವರ ವಿಚಾರದಲ್ಲಿ ಏನೇನು ಹೋರಾಟ ಮಾಡಿದ್ರು, ಹೋರಾಟಗಾರ, ಆ ಹೋರಾಟಗಾರ ಇವತ್ತು ಒಬ್ಬ ನಾಯಕನಾಗಿ ರೂಪುಗೊಳ್ಬೇಕು ಅಂತಂದ್ರೆ ಇಂತಹ ವಿಚಾರಗಳನ್ನ ಗಮನದಲ್ಲಿಟ್ಕೊಳ್ಬೇಕಾಗುತ್ತೆ. ಈ ಎಲ್ಲ ವಿಚಾರಗಳನ್ನ ಗಮನದಲ್ಲಿಟ್ಕೊಳ್ಬೇಕಾಗುತ್ತೆ. ಒಂದು ಹೋರಾಟ ಅಂದ್ರೆ ಏನು, ಜಾಗೃತಿ ಅಂದ್ರೆ ಏನು, ಸಂಘಟನೆ ಅಂದ್ರೆ ಏನು, ಅಭಿಮಾನಿಗಳ ಮನಸ್ಸು ಯಾವ ರೀತಿ ಇರುತ್ತೆ, ರಾಜಕಾರಣಿಗಳ ಮನಸ್ಸು ಯಾವ ರೀತಿ ಇರುತ್ತೆ, ಕಾರ್ಯಾಂಗದ ವ್ಯವಸ್ಥೆ ಯಾವ ರೀತಿ ಇರುತ್ತೆ, ಶಾಸಕಾಂಗದ ವ್ಯವಸ್ಥೆ ಯಾವ ರೀತಿ ಇರುತ್ತೆ, ಎಲ್ಲವನ್ನು ತಿಳ್ಕೊಂಡಿರ್ಬೇಕಾಗುತ್ತೆ. ಅವ್ರಿಗೊಂದು ಚಾನ್ಸ್ ಇದೆ, ಜಗದೀಶ್ ಅವ್ರಿಗೆ ಒಂದು ಚಾನ್ಸ್ ಇದೆ. ಅವ್ರ ಹಿಂದೆ ಯಾವುದೋ ಒಂದೆರಡು ಮೂರು ಆಮ್ ಆದ್ಮಿ ಪಾರ್ಟಿ ಎಲ್ಲದಕ್ಕೂ ಹೋಗಿದ್ರು ಅವರು. ಅದಾದ ನಂತರ ಅವ್ರ ಮೇಲೆ ಕೇಸೆಲ್ಲ ಆದ್ಮೇಲೆ ಸೈಲೆಂಟ್ ಆಗಿದ್ದಂಥವ್ರು ಇವತ್ತು ಬಂದಿದ್ದಾರೆ, ಹೊರಗಡೆ ತರ್ತಾ ಇದ್ದಾರೆ. ಎಕ್ಸ್ ಸಿ ಎಂನ ವಿಚಾರವನ್ನು ಹೊರಗಡೆ ತಂದಿದ್ದಾರೆ. ರಂಗನಾಥ್ ಅವರ ಪಬ್ಲಿಕ್ ಟಿವಿ ರಂಗಣ್ಣನ ವಿಚಾರ ಹೊರಗಡೆ ಬರ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಯಾವತ್ತಾದ್ರೂ ಒಂದು ದಿವಸ ಅವ್ರು ಬ್ಲಾಸ್ಟ್ ಮಾಡ್ಬೋದು. ಪೊಲೀಸ್ ವ್ಯವಸ್ಥೆಯ ಏನು ವಿಜಯಲಕ್ಷ್ಮಿ ಅವರು, ಶಿಬಿರ್ ಅವರು, ವಿಜಯ ಟೈಮ್ಸ್ನವರು ಮಾಡ್ತಾ ಇರುವಂಥದ್ದು, ಕೆ ಆರ್ ಎಸ್ ಪಕ್ಷದವರು ಮಾಡ್ತಾ ಇರುವಂಥದ್ದು ಎಲ್ಲವನ್ನೂ ಸಹ ಇವರು ತಿಳ್ಕೊಳ್ಬೇಕಾಗುತ್ತೆ. ಏನೋ ಮಾತಾಡೋದಲ್ಲ, ಒಬ್ಬ ನಾಯಕನಾಗಿ ನಾಯಕನಾಗುವಂತ ಎಲ್ಲ ಲಕ್ಷಣಗಳು ಇದ್ದಾಗ ಇಂತಹ ವಿಚಾರಗಳ ಬಗ್ಗೆ ಎಚ್ಚರಿಕೆಯ ಹೆಜ್ಜೆ ಇಡಬೇಕಾಗುತ್ತೆ. ಇದು ನಿಮ್ಮ AKSHARA MEDIA ಜಗದೀಶ್ ಅವರಿಗೆ ಅವರಿಗೆ ಒಂದು ಕಿವಿ ಮಾತನ್ನ ಹೇಳುತ್ತೆ, ಒಂದು ಸಲಹೆಯನ್ನ ಕೊಡುತ್ತೆ. ನಿಮ್ಮ AKSHARA MEDIA ಯಾವತ್ತು ಸಾಮಾಜಿಕ ಬದ್ಧತೆ, ಸಾಮಾಜಿಕ ಕಳಕಳಿಯ ಪರವಾಗಿರುತ್ತೆ. ಸ್ನೇಹಿತರೆ, ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂತಂದ್ರೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂತ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.